ಹಲೋ ಫ್ರೆಂಡ್, ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಪ್ರಿಪ್ರೇಷನ್ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾನು ಪಡ್ಡು ಮಾಡಬೇಕು ಅಂತೇಳಿ ಅಂದ್ಕೊಂಡು ಅಕ್ಕಿ ನೆನೆ ಹಾಕ್ತಾಯಿದ್ದೀನಿ. ಹಿಂದಿನ ದಿವಸನೇ ಅಕ್ಕಿ ನೆನೆಸಿಟ್ಕೋಬೇಕು. ನಾನು ಒಂದು ನಾಲ್ಕು ಪಾವಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ನಾನು ಪಾವಿನ ಅಳತೆ ತೋರಿಸ್ದೆ ಅದರಲ್ಲೇ. ಅದರಲ್ಲಿ ಒಂದು ಅರ್ಧ ಪಾವು ಕುಸುಲಕ್ಕಿ ಹಾಕ್ಕೊತಿದ್ದೀನಿ, ಅಂದರೆ ಇಡ್ಲಿಗೆಲ್ಲ ಹಾಕ್ಕೊಳ್ತಾರಲ್ಲ ಅದನ್ನು. ಮತ್ತು ಒಂದು ಕಾಲು ಪಾವಷ್ಟು ಸಬ್ಬಕ್ಕಿ. ರುಚಿಯಾಗಿ ಸಾಫ್ಟಾಗಿ ಚೆನ್ನಾಗಿ ಬರಬೇಕು ಅಂತಂದರೆ ಈ ಮೆಥಡಲ್ಲಿ ನೀವು ನೆನೆ ಹಾಕಿ ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ನಾನು ಏನು ಮಾಡಿದರೆ ಸ್ವಲ್ಪ ಕುಸುಲಕ್ಕಿ ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ಅದಷ್ಟು ಚೆನ್ನಾಗಿ ಮೂರಿಂದ ನಾಲ್ಕು ಸರಿ ಚೆನ್ನಾಗಿ ತೊಳ್ಕೊಬೇಕು. ಮತ್ತು ಇಲ್ಲಿ ನಾನು ನಾಲ್ಕು ಪಾವು ಹಾಕಿರೋದ್ರಿಂದ ಒಂದು ಪಾವು ಉದ್ದಿನಬೇಳೆ ಹಾಕ್ಕೊಳ್ತಿದ್ದೀನಿ. ಅಳ ಮೆಜರ್ಮೆಂಟ್ ಏನಪ್ಪ ಅಂದರೆ ನಾಲ್ಕು ಗ್ಲಾಸ್ಗೆ ಒಂದು ಗ್ಲಾಸು ಉದ್ದಿನಬೇಳೆ ತೊಗೋಬೇಕು, ನಾಲ್ಕಕ್ಕೆ ಒಂದು ಅನ್ನೋ ಲೆಕ್ಕದಲ್ಲಿ ಅದೇ ಅಳತೆಯಲ್ಲೇ ತೊಗೋಬೇಕು. ಮತ್ತು ಒಂದು ಅರ್ಧ ಪಾವಿಗಿಂತ ಸ್ವಲ್ಪ ಕಡಿಮೆ ನಾನು ಕಡಲೆಬೇಳೆ ತೊಗೊತಾ ಇದ್ದೀನಿ. ಮತ್ತು ಒಂದು ಕಾಲು ಪಾವಷ್ಟು ಅವಲಕ್ಕಿ. ಇದಿಷ್ಟನ್ನು ಹಾಕ್ಕೊಂಡು, ಅಂದರೆ ಇವಾಗ ತುಂಬ ಥಂಡಿ ಇದೆ, ಚಳಿಗಾಲ, ಆದರೂ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಅರಳತ್ತೆ, ಎಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ ನಾನಿವತ್ತು ತೋರಿಸ್ತಾ ಇದ್ದೀನಿ. ಈ ಮೆಥಡಲ್ಲಿ ನೀವು ನೆನೆ ಹಾಕಿ. ನಾನು ಕಡಲೆಬೇಳೆ ಏನಕ್ಕೆ ಹಾಕಿದ್ದೀನಿ ಅಂದರೆ ಪಡ್ಡಿಗೆ ಕಡಲೆಬೇಳೆ ಹಾಕಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಡು ನೆನೆಯೋಕ್ಕಿಡಬೇಕು. ಒಂದು ಆರು ಗಂಟೆ ಟೈಮ್ ಆದರೂ ನೆನೆಸ್ಬೇಕು ಇದನ್ನು. ಥಂಡಿ ಇರೋದ್ರಿಂದ ಸ್ವಲ್ಪ ಬೇಗನೆ ನೆನೆ ಹಾಕಿದ್ದೀನಿ. ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಾನು ನೆನೆಯಾಗಿ ನೆನೆಸಿಕ್ಕಿಟ್ಟಿದ್ದೀನಿ. ಈಗ ನಾನು ಸಂಜೆ ಐದು ಗಂಟೆಗೆ ರುಬ್ತಾ ಇದ್ದೀನಿ. ಎಷ್ಟು ಕೋಲ್ಡ್ ಇದೆ ಬೆಂಗಳೂರು ವೆದರ್ ಅಂತ ನಿಮಗೂ ಗೊತ್ತೇ ಅಲ್ವಾ. ಯಾವುದೇ ಕಾರಣಕ್ಕೂ ದೋಸೆ ಇಡ್ಲಿಗಂತೂ ಈ ಟೈಮಲ್ಲಿ ಹಾಕೋದಕ್ಕೆ ಆಗಲ್ಲ, ಒಂದು ಚೂರು ಹರಳೋದಿಲ್ಲ ಅಂತ ಅಂತಾರೆ. ಆದರೆ ಎಷ್ಟು ಚೆನ್ನಾಗಿ ಬರುತ್ತೆ, ಯಾವ ಥರ ಹರಳುತ್ತೆ ಅನ್ನೋದನ್ನು ತೋರಿಸ್ತೀನಿ. ಇದಕ್ಕೆ ಯಾವ ಮೆಥಡಲ್ಲಿ ನಾವು ಮಾಡ್ಕೋಬೇಕು ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಇದನ್ನು ನಾನು ಒಂದು ಆರು ಗಂಟೆ ಟೈಮ್ ನೆನೆಯೋಕ್ಕಿಟ್ಟಿದ್ದೆ. ಕರೆಕ್ಟಾಗಿ ನಾನು ಹನ್ನೊಂದು ಹನ್ನೊಂದುವರೆ ಒಳಗಡೆ ನೆನೆಯೋಕ್ಕಿದ್ದೆ. ಕರೆಕ್ಟಾಗಿ ಐದು ಗಂಟೆಗೆ ನಾನು ರುಬ್ತಾ ಇದ್ದೀನಿ. ಈಗ ಇದನ್ನು ಎಲ್ಲನೂ ನುಣ್ಣಗೆ ರುಬ್ಕೋಬೇಕು. ಫಸ್ಟು ನಾನು ಉದ್ದಿನಬೇಳೆ ಕಡಲೆಬೇಳೆ ನೆನೆ ಹಾಕಿದ್ನಲ್ಲ, ಅದನ್ನು ಫಸ್ಟು ನಾನು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತೀನಿ.
ನೈಸಿಗೆ ರುಬ್ಕೊಂಡು ನಾನು ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ಪು ರುಬ್ಬಿ ನಾನು ನಿಮಗೆ ತೋರಿಸ್ತಿದ್ದೀನಿ. ಈಗ ನೋಡಿ, ಉದ್ದಿನಬೇಳೆ ಸಪ್ರೇಟು, ಅಕ್ಕಿ ಬರೀ ಸಪ್ರೇಟ್ ನಾವು ರುಬ್ಬಿದ್ನಲ್ವ, ಹಾಗಾಗಿ ಈಗ ಒಂದು ಸಾರಿ ಚೆನ್ನಾಗೇ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಉದ್ದಿನಬೇಳೆದು ಅಕ್ಕಿದು ಎಲ್ಲ ನಾವು ಸಪ್ ಒಟ್ಟಿಗೆ ರುಬ್ಬಿದ್ರೆ ಅಷ್ಟೊಂದು ಮಿಕ್ಸ್ ಮಾಡುವಂಥದ್ದಿರಲ್ಲ, ಆದರೆ ಸಪ್ರೇಟ್ ಸಪ್ರೇಟ್ ರುಬ್ಬಿರೋದ್ರಿಂದ ನೀಟಾಗಿ ಕೈಯಲ್ಲೇ ಕಲಿಸ್ಬೇಕು. ಇದು ಸೌಟಲ್ಲೆಲ್ಲ ಕಲಸಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಕೈಯಲ್ಲೇ ಕಲಸಿ. ಮತ್ತು ನಾನು ಕೋಲ್ಡ್ ಇರೋದ್ರಿಂದ, ತುಂಬ ಕೋಲ್ಡ್ ಇರೋದ್ರಿಂದ ನಾನು ಆವಾಗಲೇ ಉಪ್ಪು ಕೂಡ ಹಾಕ್ಬಿಡ್ತಾಯಿದ್ದೀನಿ. ನೀವು ಇನ್ನೊಂದು ಏನಂದರೆ, ಉಪ್ಪು ಹಾಕಿ ಚೆನ್ನಾಗಿ ಕಲಸಿದ ಮೇಲೆ ನೀವು ಅಡುಗೆ ಮನೆ ಕಟ್ಟೆ ಮೇಲೆ ಇಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇವಾಗೆಲ್ಲ ಗ್ರಾನೈಟ್ ಕಲ್ಲುಗಳು, ಅದು ಕೂಡ ತುಂಬ ಕೋಲ್ಡ್ ಇರುತ್ತೆ. ರಾತ್ರಿ ಮಲಗುವಾಗ ನೀವು ಎಲ್ಲನೂ ಆದಮೇಲೆ, ಅಡುಗೆ ಎಲ್ಲ ಆದಮೇಲೆ ಸ್ಟೌವ್ ಮೇಲೆ ಇಟ್ಬಿಡಿ. ಏಕೆಂದರೆ ಅಲ್ಲಿ ಸ್ಟೌವ್ ಕಂಬಿಗಳು ಅವೆಲ್ಲ ಸ್ವಲ್ಪ ಇನ್ನೂ ಬಿಸಿ ಕಾವಲಿರುತ್ತೆ, ಕೋಲ್ಡ್ ಇರಲ್ಲ. ಅಲ್ಲಿಟ್ಟಾಗ ನಿಮಗೆ ಬೆಳಗ್ಗೆ ತುಂಬ ಚೆನ್ನಾಗಿ ಅರಳುತ್ತೆ. ಇದೊಂದು ಟಿಪ್ಸನ್ನು ಇದು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅಕ್ಕಿ ಇಡ್ಲಿಗೆ ದೋಸೆಗೆಲ್ಲ ರುಬ್ಬಿದಾಗ ಆ ಕಟ್ಟೆ ಮೇಲೆ ಇಡೋದಕ್ಕಿಂತ ನೈಟು ನೀವು ಸ್ಟೌವ್ ಮೇಲೆ ಇಡೋದು ತುಂಬ ಚೆನ್ನಾಗಿರೋದು. ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ, ಎಷ್ಟು ಮೃದುವಾಗೂ ಇದೆ. ಮತ್ತು ಇವಾಗ ನನಗೆ ಕರೆಕ್ಟ್ ಹದದಲ್ಲಿದೆ, ಪಡ್ಡಿಗೆ ಕರೆಕ್ಟ್ ಹದದಲ್ಲಿದೆ. ಒಂದ್ಸಲ ನಾನು ತೆಗೆದು ಮಿಕ್ಸ್ ಮಾಡಿ ನನಗೆ ಪಡ್ಡಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ತೀನಿ. ಯಾಕೆಂದರೆ ನಾನು ಜಾಸ್ತಿನೇ ನೆನೆಯೋಕ್ಕಿಟ್ಟಿದ್ದೆ, ಒಂದು ದಿವಸ ದೋಸೆಗೆ, ಒಂದು ದಿವಸ ಪಡ್ಡಿಗೆ ಬೇಕು ಅಂತ. ಫಸ್ಟ್ ಡೇ ನಾನು ಪಡ್ಡು ಮಾಡ್ಕೊಳ್ತೀನಿ, ಸೆಕೆಂಡ್ ಡೇಗೆ ಅದನ್ನು ದೋಸೆ ಅಥವಾ ಮಸಾಲೆ ದೋಸೆ ಎರಡೂ ಚೆನ್ನಾಗಿ ಬರುತ್ತೆ, ಮಾಡ್ಕೋಬೋದು. ಈಗ ಇದಕ್ಕೆ ನನಗೆ ಪಡ್ಡಿಗೆ ಬೇಕಾಗಿರುವಂಥ ಸ್ವಲ್ಪ ಈರುಳ್ಳಿ ಅದನ್ನೆಲ್ಲ ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಒಂದು ಸ್ಪೂನು ಜೀರಿಗೆ. ಪಡ್ಡಿಗೆ ಇದೆಲ್ಲ ಈ ಥರ ಹಾಕ್ಕೊಂಡು ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ, ಯಾಕೆಂದರೆ ನಾವು ಉದ್ದು ಕಡಲೆಬೇಳೆ ಇವೆಲ್ಲ ಹಾಕಿರೋದ್ರಿಂದ ಒಂಚೂರು ಉದ್ದು ಹಾಕೋ ಹಿಂಗೆ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಒಗ್ಗರಣೆಗೆ ನಾನೊಂದು ಎರಡು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ ಇದನ್ನು ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪಾಗೋಂಗೆ ಮಾಡ್ಕೋಬೇಕು. ನೋಡಿ ಎಷ್ಟು ಕೆಂಪಾಗಿದೆ. ಇದಕ್ಕೆ ನಾನು ಮತ್ತೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ತುಂಬ ಫ್ರೈ ಮಾಡೋದೇನು ಬೇಕಿಲ್ಲ. ಕಡಲೆಬೇಳೆ ಉದ್ದಿನಬೇಳೆ ಚೆನ್ನಾಗಿ ರೋಸ್ಟ್ ಆಗಬೇಕು. ಈರುಳ್ಳಿ ಹಾಕಿದ ಮೇಲೆ ಒಂದು ಕಲರ್ ಚೇಂಜ್ ಆದರೆ ಸಾಕು, ಈರುಳ್ಳಿದು ಕಲರ್ ಚೇಂಜ್ ಆದರೆ ಸಾಕು. ಆ ಈರುಳ್ಳಿಗೂ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಏಕೆಂದರೆ ಈರುಳ್ಳಿ ಬೇಗ ಕಲರ್ ಚೇಂಜ್ ಆಗುತ್ತೆ ಮತ್ತು ಒಗ್ಗರಣೆಗೂ ಸ್ವಲ್ಪ ಉಪ್ಪು ಹಿಡಿಯುತ್ತೆ. ನಾವು ಆಲ್ರೆಡಿ ಹಿಟ್ಟಿಗೆ ಉಪ್ಪು ಹಾಕಿದ್ದೀವಲ್ವ, ಇದಕ್ಕೂ ಸ್ವಲ್ಪ ಉಪ್ಪು ಹಾಕಿ ಒಂಚೂರು ಈರುಳ್ಳಿ ಕಲರ್ ಚೇಂಜ್ ಆಗೋಷ್ಟು ಮಾಡಿಕೊಂಡ್ರೆ ಸಾಕು. ಈರುಳ್ಳಿ ಹಾಕಿದ್ಮೇಲೆ ತುಂಬ ಫ್ರೈ ಮಾಡೋದು ಬೇಡ.
ನೀವು ಈ ಥರ ಪಡ್ಡು ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಪಡ್ಡಲ್ಲಿ ಎಲ್ಲ ಒಬ್ಬೊಬ್ಬರು ಒಂದೊಂದು ವೆರೈಟೀಸ್ ಮಾಡ್ತಾರೆ. ನಾನು ಸಾಮಾನ್ಯವಾಗಿ ಈ ಥರನೇ ಮಾಡ್ತೀನಿ. ತುಂಬ ಇಷ್ಟಪಟ್ಟು ತಿಂತಾರೆ ಮತ್ತು ಕ್ಯಾರಿಯರ್ಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಹಾಕಿದಷ್ಟು ಭಾಳ ಒಳ್ಳೆಯದು. ಈಗ ನಾನು ಅದನ್ನ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಏನಂದರೆ ಒಗ್ಗರಣೆದು ಒಂಚೂರು ತಣ್ಣಗಾಗಲಿ, ಚಟ್ನಿಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿಗೂ ಕೂಡ ಕಡಲೆಬೇಳೆ ಚಟ್ನಿನೇ ಇರುತ್ತೆ. ಅದರಲ್ಲೂ ಪಡ್ಡಿಗೆ ಕಡಲೆಬೇಳೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ನೀವು ಎರಡು ಕಾಂಬಿನೇಷನಲ್ಲಿ ಮಾಡಿ, ಖಂಡಿತ ಅವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರತ್ತೆ ಅಂತ. ಇದಕ್ಕೆ ಒಂದು ಖಾರಕ್ಕೆ ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ, ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರು ಇನ್ನೊಂದೆರಡು ಗುಂಟೂರು ಹಾಕ್ಕೋಬೋದು. ಆಮೇಲೆ ಖಾರ ಕಡಿಮೆ, ಹಾಗಾಗಿ ನಾನು ಒಂದು ನಾಲ್ಕು ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಚಟ್ನಿ ಏನಪ್ಪ ಅಂದರೆ ನಿಮಗೆ ಒದಗುತ್ತೆ ಚೆನ್ನಾಗಿ. ಎಷ್ಟು ನೀವು ನೀರು ಹಾಕಿ ರುಬ್ಬುತ್ತಾ ಇರ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಒದಕು ಚಟ್ನಿ ಜಾಸ್ತಿ ಆಗುತ್ತೆ. ಹಾಗಾಗಿ ತುಂಬ ಚ ರುಚಿನೂ ಇರುತ್ತೆ, ಒಳ್ಳೆ ರುಚಿ. ಇದನ್ನು ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಒಂದು ಗೆಡ್ಡೆ ಬೆಳ್ಳುಳ್ಳಿ ಚಟ್ನಿಗೆ ಬೇಕಾಗಿರೋಷ್ಟು. ಬೇಕಾದ್ರೆ ಇದ್ರ ಜೊತೆಗೆ ನೀವು ತೆಂಗಿನಕಾಯಿ ಕೂಡ ಹಾಕ್ಕೊಂಡು ಹುರ್ಕೋಬೋದು. ನಾನು ಬರೀ ಹಾಗೆ ಹಸಿ ತೆಂಗಿನಕಾಯಿನೇ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಮಾತ್ರ ನಾನು ಜೀರಿಗೆ ಹಾಕಿದ್ದೀನಿ. ಒಳ್ಳೆ ಘಮ ಕೊಡುತ್ತೆ ಮತ್ತು ಜೀರ್ಣನೂ ಚೆನ್ನಾಗಾಗುತ್ತೆ ಅಂತ. ಇಷ್ಟು ಹುರಿದ ಮೇಲೆ ಇದನ್ನು ನಾನು ಒಂದು ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ಹಾರಕ್ಕೆ ಇಟ್ಕೋಬೇಕು. ಇದನ್ನು ಕೂಡ ಈಗ ಏನಾಗುತ್ತೆ ಅಂದರೆ ಒಂದ್ಸಲಿ ಒಗ್ಗರಣೆ ಮಾಡ್ತಾ ಸ್ಟೆಪ್ ಬೈ ಸ್ಟೆಪ್ಪು ನಾವೇನು ಮಾಡ್ತೀವಿ, ಅಡುಗೆ ಮನೇಲಿ ಹೇಗೆ ಮಾಡ್ತೀವೋ ನಾನು ಅದೇ ಮೆಥಡಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಪಡ್ಡಿಗೆ ಬೇಕಾಗಿರೋದನ್ನು ಹುರಿದು ಹಾರಕ್ಕಿಟ್ಟೆ. ಅಷ್ಟೊತ್ತಿಗೆ ಮತ್ತೆ ಇದನ್ನು ಹುರ್ಕೊಂಡು ಇದನ್ನು ಕೂಡ ನಾನು ಹಾರಕ್ಕಿಟ್ಕೊಳ್ತೀನಿ, ಸ್ವಲ್ಪ ತಣ್ಣಗಾಗಲಿ ರುಬ್ಬೋದಕ್ಕೆ. ಈಗ ನಾನು ಹಿಟ್ಟಿಗೆ ಒಗ್ಗರಣೆ ಏನು ಮಾಡ್ಕೊಂಡಿದ್ದೀನೋ ಅದು ಸ್ವಲ್ಪ ತಣ್ಣಗಾಗಿದೆ, ಹಾಕ್ಕೊಳ್ತೀನಿ. ಬೆಚ್ಚಗಿದ್ರೂ ಪರವಾಗಿಲ್ಲ, ಆದರೆ ತುಂಬ ಬಿಸಿ ಇರೋದನ್ನು ಹಾಕೋಕ್ಕೆ ಹೋಗಬೇಡಿ, ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ನಾನು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು. ಇದರಲ್ಲಿ ನೀವು ಕ್ಯಾರೆಟು ಉಪಯೋಗಿಸಿದ್ರೆ ತುಂಬ ಚೆನ್ನಾಗಿ, ಇದ್ರ ಜೊತೆಗೆ ಸಬ್ಬಕ್ಕಿ ಸೊಪ್ಪು ಕೂಡ ನೀವು ಯೂಸ್ ಮಾಡ್ಕೋಬೋದು. ಸೊಪ್ಪು ಬೇಕು, ಸೊಪ್ಪನ್ನು ಬಳಸ್ತೀನಿ ಅನ್ನೋದಾದರೆ ಸಬ್ಬಕ್ಕಿ ಸೊಪ್ಪು ಯೂಸ್ ಮಾಡ್ಕೋಬೋದು. ಅದು ಇನ್ನೊಂಥರ ಫ್ಲೇವರ್ ಕೊಡುತ್ತೆ. ನಾನು ಇಷ್ಟೇ ಹೀಗೆ ಇಷ್ಟೇ ಹಾಕೋದು, ಸೊಪ್ಪು ಸಬ್ಬಕ್ಕಿ ಸೊಪ್ಪು ಹಾಕೋದು ಅಪರೂಪ. ನಾನು ಈಗ ಎಲ್ಲನೂ ಮಿಕ್ಸ್ ಮಾಡಿ ರೆಡಿ ಇಟ್ಕೋತೀನಿ. ಈಗ ಉಪ್ಪು ರಾತ್ರಿನೇ ಹಾಕಿದ್ದೀನಲ್ವ, ಮತ್ತೇನು ಬೇಕಾಗಲ್ಲ. ನೋಡಿ, ಅದ ಕೂಡ ಕರೆಕ್ಟಾಗಿದೆ. ಇದು ತುಂಬ ತೆಳುನೂ ಆಗಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಮಾಡುವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಕರೆಕ್ಟಾಗಿರುತ್ತೆ ಅಂತ. ಈಗ ಚಟ್ನಿ ರುಬ್ಕೊಳ್ಳೋಣ. ಚಟ್ನಿಗೆ ಇದು ಕೂಡ ಕಡಲೆಬೇಳೆ ಎಲ್ಲ ಮೆಣಸಿನ್ಕಾಯಿ ತಣ್ಣಗಾಗಿದೆ.
ಸ್ವಲ್ಪ ಕರಿಬೇವು, ಕೊತ್ತಂಬರಿ ಮತ್ತು ತೆಂಗಿನಕಾಯಿ. ಚಟ್ನಿಗೆ ಸ್ವಲ್ಪ ಆದಷ್ಟು ನೀವು ಜಾಸ್ತಿ ಕರಿಬೇವು ಯೂಸ್ ಮಾಡಿದ್ರೆ ರುಬ್ಬೋದಕ್ಕೆ ಹಸಿಯಾಗಿ ನಾವು ಕರಿಬೇವು ತಿಂದ ಹೆಲ್ತು ಬೆನಿಫಿಟ್ ಚೆನ್ನಾಗಿರುತ್ತೆ, ರುಚಿನೂ ತುಂಬ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಇದನ್ನು ಕೂಡ ನೈಸಾಗಿ ರುಬ್ಕೋಬೇಕು. ಒಂದ್ಸಲಿ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಕಾಯೆಲ್ಲ ಸಮದ್ ಇದಾದಮೇಲೆ ಮತ್ತೆ ನಾನು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಎಣ್ಣೆ ಸಾಸಿವೆ ಒಗ್ಗರಣೆ ಕೊಡೋಣ. ಇದು ಏನಪ್ಪ ಅಂದರೆ ನೀವು ಕ್ಯಾರಿಯರು ಕೂಡ ಚಟ್ನಿ ಹಾಕ್ಕೋಬೋದು, ಕಳಿಸ್ಬೋದು, ಏನೂ ಕೆಡೋದಿಲ್ಲ. ಇಲ್ಲಿ ನಾವು ಕಡಲೆಬೇಳೆ ಹುರಿದು ರುಬ್ಬಿರೋದ್ರಿಂದ ಕೆಡೋದಿಲ್ಲ. ಅದಕ್ಕಾಗಿ ನಾವು ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ನನಗೆ ಕ್ಯಾರಿಯರ್ಗೆಲ್ಲ ಹಾಕ್ತೀನಲ್ವ ಮಧ್ಯಾಹ್ನಕ್ಕೆ, ಒಂಚೂರು ಚಟ್ನಿ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಈಗ ಪಡ್ಡು ಕಲ್ಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಬ್ರಷ್ ಇದ್ದರೆ ಬ್ರಷಲ್ಲಿ ನೀವು ಮಾಡ್ಕೋಬೋದು, ನನ್ನ ಹತ್ರ ಬ್ರಷ್ ಇಲ್ಲ, ಹಾಗಾಗಿ ನಾನು ಏನು ಮಾಡ್ತೀನಿ ಸ್ಪೂನಲ್ಲೇ ಒಂದ್ಸಲ ಎಲ್ಲ ಸ್ಪ್ರೆಡ್ ಮಾಡ್ಕೊತೀನಿ ಆಯಿಲ್ನ. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಹಾಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇಷ್ಟ ಆದರೆ ಅಂತಲ್ಲ, ನೋಡೋ ಪ್ರತಿಯೊಬ್ಬರು ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಮತ್ತು ಹೊಸಬ್ರು ಯಾರಾದ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇದು ಏನು ಅನ್ನಿಸ್ತು ಅಂತ ಒಂದು ಕಾಮೆಂಟ್ ಮೂಲಕ ತಿಳಿಸಿ, ಅಥವಾ ನೀವು ಒಂದಿನ ಮಾಡಿ. ಈ ಚಳಿಗಾಲದಲ್ಲೂ ಕೂಡ ನಾವು ಇಷ್ಟು ಸಾಫ್ಟಾಗಿ ಮತ್ತು ಮೃದುವಾಗಿ ಬರೋ ಹಾಗೆ ಮಾಡ್ಕೋಬಹುದು ಅನ್ನೋದನ್ನು ಹೇಳಿದ್ದೀನಿ. ಹೇಳಿದ್ನಲ್ಲ ನಾನು, ನೀವು ರಾತ್ರಿ ಕೌಂಟ್ರ್ ಟಾಪ್ ಮೇಲಿಡೋ ಬದಲು ಹಿಟ್ಟು ಪಾತ್ರೆನ ಸ್ಟವ್ ಮೇಲೆ ಇಟ್ಟಿದ್ರೆ ನಿಮಗೆ ಅದು ಬೇಗ ಹರಳುತ್ತೆ, ಚೆನ್ನಾಗೂ ಹರಳುತ್ತೆ. ಮತ್ತು ನೋಡಿ ಒಂಚೂರು ಕಚ್ಕೊಳ್ಳಲ್ಲ. ಇದೆಲ್ಲ ನಾನ್ ಸ್ಟಿಕ್ ತವ ಬಿಡಿ, ಕಚ್ಕೊಳ್ಳೋದಿಲ್ಲ, ಚೆನ್ನಾಗಿ ಬರುತ್ತೆ. ಬೇಕಾದ್ರೆ ಇವತ್ತೇ ನೀವು ಇದನ್ನು ನೆನೆಯಾಕಿ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಎಷ್ಟು ಸಾಫ್ಟಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದೇ ಅದಕ್ಕೆ ಸ ಇದೇನಾಗುತ್ತೆ ನಿಮಗೆ ಸಬ್ಬಕ್ಕಿ ಕೂಡ ನಾವು ಹಾಕೋದ್ರಿಂದ ತುಂಬ ರುಚಿ ಇರುತ್ತೆ. ಮತ್ತು ಬೆಳಿಗ್ಗೆ ನೀವು ಮತ್ತೆ ಇನ್ನೊಂದು ದಿವಸ ದೋಸೆಗೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗೆ ಇಡ್ಲಿ ಕೂಡ ಮಾಡ್ಕೋಬಹುದು. ನೀವು ಒಬ್ಬೊಬ್ಬರು ಒಂದೊಂದು ವಾರದ ಪೂರ್ತಿ ರುಬ್ಬಿಟ್ಕೋತೀರಲ್ವ, ಅಂಥವ್ರು ಈ ಮೆಥಡಲ್ಲಿ ರುಬ್ಬಿಟ್ಕೊಂಡಾಗ ನಿಮಗೆ ಎಲ್ಲದಕ್ಕೂ ಚೆನ್ನಾಗಿ ಬರುತ್ತೆ. ಪಡ್ಡಾಗಲಿ, ದೋಸೆ ಆಗಲಿ, ಇಡ್ಲಿ ಆಗಲಿ ಎಲ್ಲ ಚೆನ್ನಾಗಿ ಬರುತ್ತೆ. ಪಡ್ಡಿಗಾದರೆ ಈ ಥರ ಮಸಾಲೆ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮುಟ್ಟಿದ್ರೇ ಹೂವು ಥರ ಇದೆ, ಅಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಎಷ್ಟು ಒಳಗೆ ಹೊಟ್ಟೋಗುತ್ತೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ನಾನು ಯಾವುದೇ ಸೋಡಾ ಬಳಸಿಲ್ಲ, ಏನೂ ಬಳಸಿಲ್ಲ, ಉಪ್ಪು ಮಾತ್ರ ಹಾಕಿರೋದಷ್ಟೇ. ನಾನು ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಸೋಡಾ ಮಾತ್ರ ಬಳಸೋದಿಲ್ಲ.
ಸಾಫ್ಟಾಗಿದೆ, ತುಂಬ ಚೆನ್ನಾಗಿದೆ.
ಅಪ್ಪಾ, ಪಡ್ಡು ಒಳ್ಳೆ ಈ ಥರ ಇರಬೇಕು ಪಡ್ಡು ಅಂದರೆ.
ಹೂವು ಇದ್ದಂಗಿದೆಯಾ?
ಹ್ಞೂ.
ಹೂವು ಇದ್ದಂಗೆ ಸಾಫ್ಟಾಗಿ.
ಸುಮ್ಮನೆ ಹಿಂಗೆ ನೋಡು, ಹಿಂಗೆ ಮಾಡಿದ್ರೆ ಸಾಕು.
ಹ್ಞೂ, ಆ್ಯಕ್ಚುಲಿ ಚಳಿಗಾಲಕ್ಕೆ ಅರಳೋದೇ ಇಲ್ಲ, ಆದರೆ ಇವತ್ತು ಅದು ಎಷ್ಟು ಚೆನ್ನಾಗಿ ಅರಳಿದೆ ಅಂದರೆ ತುಂಬ ಚೆನ್ನಾಗಿ ಅರಳಿದೆ.
ಬಟ್ ಎಷ್ಟು ಚೆನ್ನಾಗಿ ಬಂದಿದೆ.
ನನಗೂ ಅಂದ್ಕೊಂಡಿದ್ದೆ ಹೇಗೆ ಇರುತ್ತೋ ಪಡ್ಡು ಅರಳುತ್ತೋ ಇಲ್ವೋ ಅಂತ.
ಹ್ಞೂ, ತಿಂತಾನೆ ಇರ್ಬೇಕು ಅನ್ಸುತ್ತೆ.
ಈಗ ಮಾಡಿದ್ಮೇಲಂತೂ ಗೊತ್ತಾಯಿತು, ಸಖತ್ತು ಸಾಫ್ಟ್ ಬಂದಿದೆ. ಓಕೆ. ಹ್ಞೂ.